ಕನಸುಗಳ ಫಲ ಅಥವಾ ಅರ್ಥ. ಹಣ್ಣುಗಳು ಕನಸಿನಲ್ಲಿ ಕಂಡರೆ ಸಂತಾನ ಲಾಭ, ಕಂಡವರಿಗೆ ಅಥವಾ ಹತ್ತಿರದ ಸಂಬಂಧಿಗಳಿಗೆ. ಹೆಣ ಕಂಡರೆ ದೀರ್ಘಾಯುಷ್ಯ. ಕನ್ನಡಿ ಕಂಡರೆ ಧನಲಾಭ, ಚಿನ್ನ ಕೊಳ್ಳುವಿಕೆ. ಅಲಂಕೃತಳಾದ ಸ್ತ್ರೀ ಕಂಡರೆ ಲಕ್ಷ್ಮೀ ಕಟಾಕ್ಷ. ಪೂಜೆ ಮಾಡುವುದು ಕಂಡರೆ ಸಾಲಬಾಧೆಯಿಂದ ಪರಿಹಾರ. ಮೊಸರು ಕಂಡರೆ ಧನಲಾಭ. ತುಪ್ಪ ಕಂಡರೆ ಹಿಡಿದ ಕೆಲಸದಲ್ಲಿ ಅಭಿವೃದ್ಧಿ. ಹಾವು ಬಲಗೈಗೆ ಕಚ್ಚಿದರೆ ಶುಭ. ಹಾವು ಸುಮ್ಮನೆ ಕಾಣಿಸಿದರೆ ಋಣಬಾಧೆ. ಎಣ್ಣೆಯ ಪದಾರ್ಥ, ಹಿಂಡಿ, ಕಬ್ಬಿಣದ ವಸ್ತು ಕಂಡರೆ ವಿಪರೀತ ತೊಂದರೆ. ಊಟ ಮಾಡುವುದನ್ನು ನೋಡಿದರೆ ಮರಣದ ಸುದ್ದಿ. ಬಂಗಾರ ಕಂಡರೆ ದಾರಿದ್ರ್ಯದ ಸೂಚನೆ. ಅಂತರಿಕ್ಷದಲ್ಲಿ ಅಥವಾ ವಿಮಾನದಲ್ಲಿ ಹಾರಾಡುತ್ತಿದ್ದಂತೆ ಕನಸು ಬಿದ್ದರೆ ಸ್ಥಾನ, ಕೆಲಸ ಕಳೆದು ಹೋಗಬಹುದು. ಎಣ್ಣೆ ಸ್ನಾನ ಮಾಡುವುದು ನೋಡಿದರೆ ಮರಣದ ಸೂಚನೆ. ಮಳೆ ಸುರಿಯುವುದು ಕಂಡರೆ ಪ್ರಯಾಣ ಯೋಗ. ಹಾಡುವುದು ಕಂಡರೆ ಸಾಲಬಾಧೆ. ಯಾರಾದರೂ ಹಾಸ್ಯ ಮಾಡುವುದು ಕಂಡರೆ ಜಗಳದ ಸೂಚನೆ. ವಿಗ್ರಹಗಳು ನಾಶವಾದಂತೆ ಕಂಡರೆ ಮನೆಯಲ್ಲಿ ಕೆಟ್ಟ ಘಟನೆಗಳ ಸಂಭವ. ಬಿಳಿ ಬಣ್ಣದ ಎತ್ತು, ಕಮಲದ ಹೂವು, ಗುರುಗಳು, ಸಾಧುಗಳು ಕಂಡರೆ ಸುಖ ವೃದ್ಧಿಯಾಗುವುದು. ಉತ್ತಮ ಬೆಳೆ, ಕಾಳಿನ ರಾಶಿ ಕಂಡರೆ ಉತ್ತಮ ದಿನಗಳು ಬರುವ ಸೂಚನೆ. ಸೂರ್ಯಚಂದ್ರ ಕಂಡರೆ ರೋಗಿಗಳಿಗೆ ಉತ್ತಮ. ಹಗ್ಗದಿಂದ ಕಟ್ಟಿದ ಹಾಗೆ ಕನಸು ಬಿದ್ದರೆ ಧನಪ್ರಾಪ್ತಿಯಾಗುವುದು. ನಕ್ಷತ್ರಗಳು ಕಂಡರೆ ಸರ್ವಸಿದ್ಧಿಯಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.